ಹಾಯ್ ಸ್ನೇಹಿತರೆ, ನಮಸ್ಕಾರ. ಬಹಳಷ್ಟು ಜನ ಮೆಸೇಜ್ ಮಾಡಿ ಹೇಳಿದ್ರಿ, ಕಮೆಂಟ್ ಮಾಡಿದ್ರಿ, ಪಾಯಿಂಟ್ ಟೇಬಲ್ ಬಗ್ಗೆ ಒಂದು ಕ್ಲಾರಿಟಿ ಕೊಡುವಂಥ ವಿಡಿಯೋ ಮಾಡಿ ಬ್ರೋ, ಅಪ್ಡೇಟ್ ಕೊಡಿ ಅಂತ. ಸೊ ನಿಮಗೋಸ್ಕರ ಈ ವಿಡಿಯೋ, ಯಾವುದೇ ಗೊಂದಲ ಇಲ್ಲದೆ ಪಾಯಿಂಟ್ ಟೇಬಲ್ ಸಿನಾರಿಯೋ ಹೇಗಿದೆ, ಟಾಪ್ ಫೋರಲ್ಲಿ ಯಾರು ಉಳ್ಕೋತಾರೆ, ಯಾರ್ಯಾರು ರೇಸಲ್ಲಿದ್ದಾರೆ, ಇದೊಂದು ಕ್ಲಾರಿಟಿಯನ್ನು ಕೊಡುವಂಥ ವಿಡಿಯೋ ಇದು. ಬನ್ನಿ, ತಡ ಮಾಡೋದು ಬೇಡ, ಈಗ ಪಾಯಿಂಟ್ ಟೇಬಲ್ ನೋಡೋಣ. ಪಾಯಿಂಟ್ ಟೇಬಲ್ ಹೀಗಿದೆ. ಹತ್ತು ಟೀಮ್ಗಳಲ್ಲಿ ಮೂರು ಎಲಿಮಿನೇಟ್ ಆಗಿದೆ. ನಿನ್ನೆ ಸನ್ರೈಸರ್ಸ್ ಎಲಿಮಿನೇಟ್ ಆಗೋ ಮೂಲಕ ಮೂರು ಟೀಮ್ ಹೋಯ್ತು. ಈಗ ನಾಲ್ಕು ಪ್ಲೇಸ್ಗೆ ಏಳು ಟೀಮ್ ರೇಸಲ್ಲಿದೆ. ಸೊ ನಾವು ಬಾಟಮ್ ಇಂದ ನೋಡ್ತಾ ಹೋಗೋಣ. ಲಕ್ನೋ ಸೂಪರ್ ಜೈಂಟ್ಸ್ ಏಳನೇ ಪ್ಲೇಸಲ್ಲಿರೋದು. ಹನ್ನೊಂದು ಮ್ಯಾಚಲ್ಲಿ ಐದು ಅವರು ಗೆದ್ದಿದ್ದಾರೆ, ಆರು ಸೋತಿದ್ದಾರೆ. Minus zero point four six nine minus ಅಲ್ಲಿದೆ. ಈಗಿರುವಂಥ ಟೀಮಲ್ಲಿ ಮೈನಸ್ ಅಲ್ಲಿರೋದು ಇವರೊಬ್ಬರೇ. ಸೊ ಅವ್ರಿಗಿರೋದು ಇನ್ನು ಮೂರು ಮ್ಯಾಚ್. ಸೊ ಅದರಲ್ಲಿ ಅವರು ಮೂರಕ್ಕೆ ಮೂರು ಗೆಲ್ಲಬೇಕು, ಆಗ ಕ್ವಾಲಿಫೈ ಆಗ್ತಾರೆ ಹದಿನಾರು. ಯಾಕಂದ್ರೆ ಈ ಸಲ ನೋಡ್ತಾ ಇದ್ರೆ ಹದಿನಾಲ್ಕು ಪಾಯಿಂಟ್ ಒಂದು ಇದಾಗಲ್ಲ, ಮಾನದಂಡ ಆಗಲ್ಲ ಅಂತ ಅನಿಸ್ತಾ ಇದೆ. ಹಿಂದೆ ಎಲ್ಲ ಹದಿನಾಲ್ಕು ಗಳಿಸಿದ್ರೆ ನೀವು ಕ್ವಾಲಿಫೈ ಆಗ್ತಾ ಇದ್ರಿ. ಬಟ್ ಇಲ್ಲಿ ನೋಡಿ, ಈಗ ಆಲ್ರೆಡಿ ಈಗ ಹದಿನಾಲ್ಕು ಪಾಯಿಂಟ್ ನಾಲ್ಕು ಟೀಮ್ ಗಳಿಸಾಗಿದೆ. ಸೊ ಹಾಗಾಗಿ ಹದಿನಾಲ್ಕು ಬಂದ್ರೆ ನಾನು ಹೋಗ್ತೀನಿ ಅನ್ನೋ ಸಿಚುವೇಶನ್ ಇಲ್ಲ ಈ ಸಲ. ಸೊ ಹಾಗಾಗಿ ಹದಿನಾರೇ ಈ ಸಲ ಇರುವಂಥ ಪಾಯಿಂಟ್. ಮೇ ಬಿ ಹದಿನೈದು ಎಲ್ಲೋ ಒಂದ್ ಕಡೆ ವರ್ಕೌಟ್ ಆಗ್ಬೋದೇನೋ ಹದಿನೈದು ಅನ್ನೋದು. ಬಟ್ ಹದಿನಾಲ್ಕನ ಮೈಂಡಿಂದ ತೆಗೆದ್ಬಿಡಿ. ಸೊ ಹದಿನಾಲ್ಕು ಪಾಯಿಂಟ್ ಎಲ್ಲ ಸಾಕಾಗಲ್ಲ. ಸೊ ಇವ್ರಿನ್ನು ಉಳಿದಿರುವಂಥ ಮೂರು ಮ್ಯಾಚಲ್ಲಿ ಮೂರು ಗೆಲ್ಲಬೇಕು, ಆಗ ಹದಿನಾಲ್ಕು ಬರ್ತಾರೆ. ಸೊ ಅವ್ರಿಗೆ ಕ್ವಾಲಿಫೈ ಆಗುವಂಥ ಚಾನ್ಸಸ್ ಇದೆ. ಅದು ಕಷ್ಟ ಸದ್ಯಕ್ಕೆ ಅವ್ರ ಫಾರ್ಮ್ ನೋಡಿದ್ರೆ. ಇನ್ನು ಕೆ ಕೆ ಆರ್ ಹನ್ನೊಂದು ಮ್ಯಾಚಲ್ಲಿ ಹನ್ನೊಂದು ಪಾಯಿಂಟ್. ಸೊ ಅವರು ಮೂರಕ್ಕೆ ಮೂರು ಗೆದ್ರೆ ಹದಿನೇಳು ಆಗ್ತಾರೆ. ಸೊ ಅವ್ರಿಗೆ ಚಾನ್ಸಸ್ ಇದೆ, ಹದಿನೇಳು ಆದರೆ ಒಂದು ಚಾನ್ಸ್ ಇದೆ. But K K R form ನೋಡಿದ್ರೆ ಅವರು ಕೂಡ ಡೌಟ್ ಅನ್ನಿಸ್ತಾ ಇದೆ. ಇನ್ನು ಆರಂಭದಲ್ಲಿ ಬಹಳ ಚೆನ್ನಾಗಿ ಆಡಿದಂತಹ ಡೆಲ್ಲಿ ಹನ್ನೊಂದು ಮ್ಯಾಚಲ್ಲಿ ಹದಿಮೂರು ಪಾಯಿಂಟ್, ರನ್ ರೇಟ್ ಚೆನ್ನಾಗಿದೆ. ಬಟ್ ಕಳೆದ ಮೂರು ಮ್ಯಾಚ್ ಅವ್ರು ಬ್ಯಾಕ್ ಟು ಬ್ಯಾಕ್ ಸೋತಿರೋದ್ರಿಂದ ಉಳಿದಿರುವಂಥ ಮೂರು ಗೆಲ್ಬೇಕು ಅವರು. ಗೆದ್ರೆ ಹತ್ತೊಂಬತ್ತು ಆಗ್ತಾರೆ. ಎರಡೇನಾದರೂ ಗೆದ್ರೆ ಹದಿನೇಳು ಆಗುತ್ತೆ. ಮೇ ಬಿ ಎರಡು ಗೆದ್ರೆ ಹದಿನೇಳು ಆದರೆ ಅವ್ರಿಗೊಂದು ಚಾನ್ಸ್ ಇದೆ. ಸೊ ಒಂದೇನಾದರೂ ಗೆದ್ರೆ ಅದೇ ಬೇರೆ ಟೀಮ್ದು ರನ್ ರೇಟ್ ಅವರು ನೋಡ್ಕೊಳ್ಬೇಕಾಗತ್ತೆ. ಇಂಥ ಸಿಚುವೇಶನ್ ಇದೆ. ಸೊ ಇದು ಡೆಲ್ಲಿ ಪರಿಸ್ಥಿತಿ. ಇನ್ನು ಉಳಿದಿರುವಂಥ ನಾಲ್ಕು ಟೀಮ್ಗಳು, ಇವತ್ತು ಮುಂಬೈ ವರ್ಸಸ್ ಗುಜರಾತ್ ಮ್ಯಾಚ್ ಇದೆ. ಈ ತ್ರೀ ಫೋರ್ ಇಬ್ಬರದು. ಗುಜರಾತ್ ಟೈಟನ್ಸ್ ಈಗ ಹತ್ತು ಮ್ಯಾಚ್ ಆಡಿದ್ದಾರೆ, ಹದಿನಾಲ್ಕು ಪಾಯಿಂಟ್. ಅವರಿಗೆ ನಾಲ್ಕು ಮ್ಯಾಚ್ ಇದೆ, ಜೊತೆಗೆ ರನ್ ರೇಟ್ ಚೆನ್ನಾಗಿದೆ. ಇವತ್ತೇನಾದರೂ ಅವರು ಗೆದ್ರೆ ಹದಿನಾರು ಪಾಯಿಂಟ್ ಜೊತೆ ಟಾಪಿಗೆ ಹೋಗ್ತಾರೆ. ಹದಿನಾರು ನಮ್ಮನ್ನ ಎರಡನೇ ಪ್ಲೇಸಿಗೆ ತಳ್ತಾರೆ ಆರ್ ಸಿ ಬಿನ. ಮುಂಬೈ ಗೆದ್ರು ಕೂಡ ಅವರು ಟಾಪಿಗೆ ಹೋಗ್ತಾರೆ, ಯಾಕಂದ್ರೆ ಇಬ್ಬರದು ಹದಿನಾಲ್ಕಿದೆ, ರನ್ ರೇಟ್ ಆರ್ ಸಿ ಬಿಗಿಂತ ಚೆನ್ನಾಗಿದೆ. ಸೊ ಈ ಕಾರಣಕ್ಕೆ ಇವತ್ತು ಯಾರೇ ಗೆದ್ರು ಕೂಡ ಆರ್ ಸಿ ಬಿ ಸೆಕೆಂಡಿಗೆ ಬರುತ್ತೆ, ಇದಂತೂ ಪಕ್ಕ. ಸೊ ಇದು ಅವರ ಸಿಚುವೇಶನ್. ಇನ್ನು ಗುಜರಾತ್ಗೆ ಹತ್ತರಲ್ಲಿ ಇನ್ನು ನಾಲ್ಕು ಮ್ಯಾಚ್ ಇರೋದ್ರಿಂದ ನಾಲ್ಕಕ್ಕೆ ನಾಲ್ಕು ಗೆದ್ರು ಕೂಡ ಅವ್ರು ಇಪ್ಪತ್ತೆರಡಕ್ಕೆ ಹೋಗ್ತಾರೆ. ಅವರಿಗೆ ಮತ್ತೆ ನಮಗೆ ಮಾತ್ರ ಇಪ್ಪತ್ತೆರಡಕ್ಕೆ ಹೋಗೋಕ್ಕೆ ಒಂದು ಅವಕಾಶ ಇರೋದು. ಸೊ ಹತ್ತರಲ್ಲಿ ಹದಿನಾಲ್ಕಿದೆ, ನಾಲ್ಕು ಗೆದ್ರೆ ಇಪ್ಪತ್ತೆರಡು. ಮುಂಬೈದು ಹಾಗೆ ಹನ್ನೊಂದು, ನಾಲ್ಕು ಮೂರು ಗೆದ್ರೇನು ಅವ್ರು ಇಪ್ಪತ್ತಕ್ಕೆ ಹೋಗ್ತಾರೆ. ಇನ್ನು ಪಂಜಾಬ್ ಕಿಂಗ್ಸ್ ಹನ್ನೊಂದು ಮ್ಯಾಚಲ್ಲಿ ಹದಿನೈದು, ಅವ್ರಿಗಿನ್ನು ಮೂರು ಮ್ಯಾಚ್ ಇದೆ. ಮೂರಕ್ಕೆ ಮೂರು ಗೆದ್ರೆ ಇಪ್ಪತ್ತೊಂದಕ್ಕೆ ಹೋಗ್ತಾರೆ. ಇಲ್ಲ ಒಂದು ಎರಡು ಗೆದ್ರೆ ಅವರು ಇಪ್ ಹತ್ತೊಂಬತ್ತರಲ್ಲಿ ಉಳ್ಕೋತಾರೆ. ಇನ್ನು ಆರ್ ಸಿ ಬಿ ಇನ್ನು ಉಳಿದಿರುವಂಥ ಮೂರು ಗೆದ್ದರೆ ನಾವು ಇಪ್ಪತ್ತೆರಡು ಟಾಪಿಗೆ ಹೋಗ್ತೀವಿ. ಒಂದು ವೇಳೆ ಎರಡು ಗೆದ್ರೆ ಇಪ್ಪತ್ತು. ಬಟ್ ಏನೇ ಆದರೂ ಕೂಡ ನಾವು ಕ್ವಾಲಿಫೈ ಆಗ್ತೀವಿ, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಮೂರಕ್ಕಿನ್ನು ಮೂರು ಸೋತರೂ ಕೂಡ ನಾವು ಕ್ವಾಲಿಫೈ ಆಗೋದು ಬಹುತೇಕ ನೈಂಟಿ ನೈನ್ ಪರ್ಸೆಂಟ್ ಪಕ್ಕ. ಬಟ್ ಆ ಥರ ಆಗೋದು ಬೇಡ, ಮೂರಕ್ಕೆ ಮೂರು ಗೆಲ್ಲೋಣ. ಇಲ್ಲ ಮಿಸ್ ಆಯ್ತು ಒಂದು ಯಾವುದು ಅಂತಂದ್ರೆ ಎರಡಂತೂ ಗೆಲ್ಲೇಬೇಕು. ಇದು ಸಿಚುವೇಶನ್. ಸೊ ಸದ್ಯಕ್ಕೆ ಪರ್ಸೆಂಟೇಜ್ ನಾವು ನೋಡ್ತಾ ಹೋದ್ರೆ ಯಾವ್ಯಾವ ಟೀಮಿಗೆ ಅವಕಾಶ ಇದೆ ನಾವು ನೋಡೋಣ ಅದನ್ನ. ನೋಡಿ, ಆರ್ ಸಿ ಬಿಗೆ ತೊಂಬತ್ತೇಳು ಪರ್ಸೆಂಟ್ ಅವರು ಕ್ವಾಲಿಫೈ ಆಗೋದು probability. Gujarat eighty six percent, Punjab ಬಂದು ಎಂಬತ್ತೈದು ಪರ್ಸೆಂಟ್, ಮುಂಬೈ ಇಂಡಿಯನ್ಸ್ ಎಂಬತ್ನಾಲ್ಕು ಪರ್ಸೆಂಟ್. ಈ ನಾಲ್ಕು ಟೀಮ್ಗಳು ಬಹುತೇಕ ಈಗ ಟಾಪ್ ಫೋರಲ್ಲಿ ಉಳ್ಕೋಬಹುದು. ಏನಾದರೂ ಕೊನೆ ಹಂತದ ಡ್ರಾಮಾ ಆದರೆ ಡೆಲ್ಲಿ ಒಳಗೆ ಬರುತ್ತೆ. ಸೊ ಈ ಐದು ಟೀಮ್, ಕೋಲ್ಕತ್ತಾ, ಲಕ್ನೋ, ಬಹುತೇಕ ಲಕ್ನೋ ಅಂತೂ ಕಷ್ಟನೇ. ಕೋಲ್ಕತ್ತಾ ಎಲ್ಲೋ ಒಂದ್ ಕಡೆ ಮಿರಾಕಲ್ ಆಗಿ ಅವ್ರಿಗೇನೋ ಒಂದು ಅದೃಷ್ಟ ಇದ್ದು ಬರ್ಬೋದು. ಬಟ್ ಈ ಟಾಪ್ ಫೋರ್ಗಳು ಹಾಗೆ ಉಳ್ಕೊಳ್ಳುತ್ತೆ ಅಂತ ಅನಿಸ್ತಾ ಇದೆ. R C B, Gujarat, Punjab, Mumbai, Punjab Mumbai ಅವ್ರ ಜೊತೆ ಡೆಲ್ಲಿ ಐದನೇ ಟೀಮ್ ಆಗಿ ಈ ಟಾಪ್ ಫೋರ್. ಟಾಪ್ ಟೂಲಿ ಬಹುತೇಕ ಆರ್ ಸಿ ಬಿ ಮತ್ತೆ ಜಿ ಟಿ ಉಳ್ಕೋಬಹುದು ಅಂತ ಸದ್ಯಕ್ಕೆ ಲೆಕ್ಕಾಚಾರ ಇದೆ. ಸೊ ಇದು ಟಾಪ್ ಟೂಗೆ ಬರ್ಬೋದು. ಏನಾದರೂ ಮುಂಬೈ ಚೆನ್ನಾಗಿ ಆಡಿದ್ರೆ top two R C B ಅಥವಾ ಮುಂಬೈ ಆಗುತ್ತೆ. ಸೊ ಇಂಥ ಒಂದು ಚಾನ್ಸಸ್ ಇದೆ. ಇದು ಸದ್ಯದ ಪಾಯಿಂಟ್ ಟೇಬಲ್ ಸಿನಾರಿಯೋ.